ವಸುದೇವನು ಹೇಳುತ್ತಾನೆ, ಪೂಜ್ಯರೇ, ತಾವು ಹೇಳಿದ ಹಾಗೆ ಭಗವತಿ ಜಗದಂಬಿಕೆಯ ಕೃಪಾಪ್ರಸಾದದಿಂದ ಸಿದ್ಧವಾಗುವ ನನ್ನ ಹಿಂದಿನ ಪ್ರಸಂಗವೊಂದು ನೆನಪಾಯಿತು. ಅದನ್ನು ನಾನು ಹೇಳುವೆನು ಕೇಳಿರಿ. ಹಿಂದೊಮ್ಮೆ ದೇವಕಿಯ 8ನೇ ಗರ್ಭದಿಂದ ಕಂಸನ ನಿಧನವಾಗುವುದು ಎಂದು ಆಕಾಶವಾಣಿಯಿಂದ ಇದನ್ನು ಕೇಳಿದ ಪಾಪಿ ಕಂಸನು ಭಯದಿಂದಾಗಿ ಸಭೆಯಲ್ಲೇ ನನ್ನನ್ನು ಆಕ್ರಮಿಸಿದನು. ನನ್ನ ಪತ್ನಿ ದೇವಕಿಯೊಂದಿಗೆ ಕಾರಾಗೃಹದಲ್ಲಿ ಬಂದಿಯಾಗಬೇಕಾಯಿತು. ಮಕ್ಕಳು ಹುಟ್ಟುತ್ತಿರುವಂತೆ ದುರಾತ್ಮನಾದ ಕಂಸನು ಅವನನ್ನು ಕೊಂದು ಹಾಕುತ್ತಿದ್ದನು. ನನ್ನ 6 ಮಕ್ಕಳು ಕಂಸನಿಂದ ಹತರಾದಾಗ ದೇವಕಿಯ ಅಂತಃಕರಣದಲ್ಲಿ ಶೋಕದ ಸಾಗರವೇ ಉಕ್ಕಿತು. ಆಗ ಅವಳು ಹಗಲು ರಾತ್ರಿ ಚಿಂತಿಸತೊಡಗಿದಳು. ಆಗ ನಾನು ಮುನಿವರ ಗರ್ಗಾಚಾರ್ಯರನ್ನು ಕರೆಸಿ ಅವರ ಚರಣದಲ್ಲಿ ತಲೆಬಾಗಿ ಪೂಜಿಸಿ ವಿನಯದಿಂದ ಬೇಡಿಕೊಂಡೆ ಹಾಗೂ ಪುತ್ರ ಪ್ರಾಪ್ತಿಯ ಇಚ್ಛೆಯನ್ನು ಪ್ರಕಟಿಸಿ ದೇವಕಿಯ ದುಃಖ ತುಂಬಿದ ಕಥೆ ಅವರಿಗೆ ತಿಳಿಸಿದೆ. ಪೂಜ್ಯರೇ, ನೀವು ಕರುಣೆಯ ಸಾಗರರಾಗಿರುವಿರಿ. ಯಾದವರು ನಿಮ್ಮಿಂದ ದೀಕ್ಷೆಯನ್ನು ಪಡೆದಿರುವರು. ಮುನಿಯೇ, ದೀರ್ಘಾಯುಷ್ಯವುಳ್ಳ ಪುತ್ರಪ್ರಾಪ್ತಿಯ ಉಪಾಯವನ್ನು ತಿಳಿಸುವ ಕೃಪೆ ಮಾಡಿರಿ. ಆಗ ಗರ್ಗರು ಸಂತೋಷಗೊಂಡು ನನ್ನನ್ನು ತಿಳಿಸಿದರು. ಗರ್ಗರು ಹೇಳಿದರು, ಮಹಾತ್ಮ ವಸುದೇವನೇ, ದೀರ್ಘಜೀವಿ ಪುತ್ರಪ್ರಾಪ್ತಿಯ ಉಪಾಯವನ್ನು ಹೇಳುವೆನು ಕೇಳು. ಭಗವತಿ ದುರ್ಗೆಯು ಭಕ್ತರ ದುಃಖವನ್ನು ದೂರ ಮಾಡುವವಳು, ಕಲ್ಯಾಣ ಸ್ವರೂಪಳು ಆಗಿರುವಳು. ನೀನು ಅವಳನ್ನೇ ಆರಾಧಿಸು. ಆಕೆಯ ಕೃಪೆಯಿಂದ ಕೂಡಲೇ ನಿನ್ನ ಕಲ್ಯಾಣವಾಗುವುದು. ಏಕೆಂದರೆ ಆಕೆಯ ಉಪಾಸನೆಯಿಂದ ಸಮಸ್ತ ಜನರ ಎಲ್ಲ ಮನೋರಥಗಳು ಪೂರ್ಣವಾಗುತ್ತವೆ. ಭಗವತಿ ದುರ್ಗೆಯಲ್ಲಿ ಭಕ್ತಿಯನ್ನಿರಿಸುವ ಮನುಷ್ಯನಿಗೆ ಜಗತ್ತಿನಲ್ಲಿ ಯಾವುದೂ ದುರ್ಲಭವಿಲ್ಲ. ಮುನಿಗಳು ಹೀಗೆ ಹೇಳಿದಾಗ ಪತಿ ಪತ್ನಿಯರಾದ ನಮ್ಮಿಬ್ಬರ ಹೃದಯದಲ್ಲಿ ಅಪಾರ ಹರ್ಷ ಉಂಟಾಯಿತು. ನಾನು ಭಕ್ತಿಯಿಂದ ಅವರಿಗೆ ವಂದಿಸಿ ಕೈ ಮುಗಿದುಕೊಂಡು, ಪೂಜ್ಯರೇ, ತಾವು ಪರಮ ದಯಾಳುಗಳಾಗಿದ್ದೀರಿ. ನನ್ನ ಮೇಲೆ ನಿಮಗೆ ಕೃಪೆ ಇದ್ದರೆ ಮಥುರಾಪುರಿಯಲ್ಲೇ ಇದ್ದು ತಾವು ನಮಗಾಗಿ ಭಗವತಿ ಜಗದಂಬಿಕೆಯ ಆರಾಧನೆಯನ್ನು ಪ್ರಾರಂಭಿಸಿರಿ. ಮಹಾಮತಿಯೇ, ನಾನು ಕಂಸನಲ್ಲಿ ಬಂದಿಯಾಗಿರುವೆನು. ಈಗ ನನ್ನ ಕೈಯಲ್ಲಿ ಯಾವುದೂ ಆಗುವ ಸಂಭವವಿಲ್ಲ. ಆದ್ದರಿಂದ ನೀವೇ ಈ ದುಃಖರೂಪಿ ದುಸ್ತರ ಸಾಗರದಿಂದ ಉದ್ಧರಿಸುವ ಕೃಪೆ ಮಾಡಿರಿ ಎಂದು ಬೇಡಿಕೊಂಡರು. ಹೀಗೆ ನಾನು ಹೇಳಿದಾಗ ಮುನಿವರ್ಯ ಗರ್ಗರು ಪ್ರಸನ್ನರಾಗಿ ಹೇಳಿದರು, ವಸುದೇವನೇ, ನೀನು ನನಗೆ ಅತಿ ಪ್ರೇಮ ಪಾತ್ರನಾಗಿರುವೆ. ಆದ್ದರಿಂದ ನಿನ್ನ ಕಲ್ಯಾಣಕ್ಕಾಗಿ ನಾನು ಖಂಡಿತವಾಗಿ ಪ್ರಯತ್ನಿಸುವೆನು. ಮತ್ತೆ ನಾನು ಪ್ರೇಮಪೂರ್ವಕ ಪ್ರಾರ್ಥಿಸಿದಾಗ ಗರ್ಗಾಚಾರ್ಯರು ಭಗವತಿ ಜಗದಂಬೆಯ ಆರಾಧನೆಗಾಗಿ ಕೆಲವು ಬ್ರಾಹ್ಮಣರನ್ನು ಜೊತೆಗೂಡಿ ವಿಂಧ್ಯ ಪರ್ವತಕ್ಕೆ ತೆರಳಿದರು. ಅಲ್ಲಿಗೆ ಹೋಗಿ ಅವರು ಭಕ್ತರ ಮನೋರಥಗಳನ್ನು ಪೂರ್ಣಗೊಳಿಸುವ ಜಗನ್ಮಾತೆಯ ಜಪ ಮತ್ತು ಪಾರಾಯಣದಲ್ಲಿ ತೊಡಗಿ ಆಕೆಯ ಆರಾಧನೆಯನ್ನು ಮಾಡತೊಡಗಿದರು. ಅನುಷ್ಠಾನವು ಪೂರ್ಣವಾದಾಗ ಆಕಾಶವಾಣಿಯು ನುಡಿಯಿತು. ಮುನಿಯೇ, ನಾನು ಪ್ರಸನ್ನಳಾಗಿರುವೆನು. ನಿನ್ನ ಕಾರ್ಯವು ಅವಶ್ಯವಾಗಿ ಸಿದ್ಧವಾಗುವುದು. ಪೃಥ್ವಿಯ ಭಾರವನ್ನು ದೂರ ಮಾಡಲು ನಾನು ಶ್ರೀ ವಿಷ್ಣುವಿಗೆ ಆದೇಶಿಸಿರುವೆನು. ವಸುದೇವನಲ್ಲಿ ದೇವಕಿಯ ಗರ್ಭದಲ್ಲಿ ಅವನು ತನ್ನ ಅಂಶಾವತಾರವನ್ನು ತಾಳುವನು. ಅವನು ಪ್ರಕಟನಾಗುತ್ತಲೇ ವಸುದೇವನು ಕಂಸನ ಭಯದಿಂದ ಅವನನ್ನು ಎತ್ತಿಕೊಂಡು ಗೋಕುಲದ ನಂದರಾಜನ ಮನೆಗೆ ಹೋಗುವನು. ಜೊತೆಗೆ ಯಶೋದೆಯ ಕನ್ಯೆಯನ್ನು ತಂದು ತನ್ನಲ್ಲಿಗೆ ಬಂದ ಕಂಸನಿಗೆ ಕೊಡುವನು. ಕಂಸನು ಆ ಕನ್ಯೆಯನ್ನು ನೆಲಕ್ಕೆ ಅಪ್ಪಳಿಸುವಾಗ ಅಷ್ಟರಲ್ಲಿ ಆ ಕನ್ಯೆಯು ಕಂಸನ ಕೈಯಿಂದ ಜಾರಿ ಅತ್ಯಂತ ಮನೋಹರ ರೂಪವನ್ನು ತಾಳುವಳು. ನನ್ನದೇ ಅಂಶರೂಪಿ ವಿಗ್ರಹವನ್ನು ಧರಿಸಿ ಆಕೆಯು ವಿಂಧ್ಯಗಿರಿಗೆ ಹೋಗಿ ಜಗತ್ತಿನ ಕಲ್ಯಾಣಕ್ಕಾಗಿ ತೊಡಗುವಳು. ಈ ಪ್ರಕಾರವಾಗಿ ಆಕಾಶವಾಣಿಯನ್ನು ಕೇಳಿ ಮುನಿವರ್ಯ ಗರ್ಗರು ಭಗವತಿ ಜಗದಂಬಿಕೆಗೆ ನಮಸ್ಕಾರ ಮಾಡಿದರು. ಅತ್ಯಂತ ಪ್ರಸನ್ನರಾಗಿ ಅವರು ಮಥುರಾಪುರಿಗೆ ಬಂದರು. ನಾನು ಅವರಿಂದ ದೇವಿಯ ವರದಾನವನ್ನು ಕೇಳಿದೆನು. ಕೇಳುತ್ತಲೇ ಪತಿಪತ್ನಿಯರಾದ ನಮ್ಮಿಬ್ಬರಿಗೆ ಬಹಳ ಸಂತೋಷವಾಯಿತು. ನನ್ನ ಹೃದಯದಲ್ಲಿ ಆನಂದದ ಸಾಗರವೇ ಉಕ್ಕಿತು. ಅಂದಿನಿಂದ ಭಗವತಿ ಜಗದಂಬೆಯ ಉತ್ತಮ ಮಹಾತ್ಮ್ಯವನ್ನು ತಿಳಿದಿದ್ದೆ. ದೇವರ್ಷಿಯೇ, ಇಂದೂ ಕೂಡ ನಿಮ್ಮಿಂದ ಅದೇ ಮಹಾತ್ಮ್ಯವನ್ನು ಕೇಳುತ್ತಿದ್ದೇನೆ. ಆದ್ದರಿಂದ ಸ್ವಾಮಿ, ತಾವೇ ನನಗೆ ಶ್ರೀಮದ್ದೇವಿ ಭಾಗವತವನ್ನು ಹೇಳುವ ಕೃಪೆ ಮಾಡಿರಿ. ದೇವರ್ಷಿಗಳೇ, ನೀವು ದಯೆಯ ಸಾಗರರಾಗಿರುವಿರಿ. ನನ್ನ ಸೌಭಾಗ್ಯದಿಂದಲೇ ಇಲ್ಲಿಗೆ ತಮ್ಮ ಆಗಮನವಾಯಿತು. ವಸುದೇವನ ಮಾತನ್ನು ಕೇಳಿ ನಾರದರು ಪ್ರಸನ್ನರಾದರು. ಶುಭ ದಿನ ಹಾಗೂ ಶುಭ ನಕ್ಷತ್ರದಲ್ಲಿ ಅವರು ಕಥೆಯನ್ನು ಪ್ರಾರಂಭಿಸಿದರು. ಕಥೆಯು ನಿರ್ವಿಘ್ನವಾಗಿ ಸಮಾಪ್ತಿಯಾಗಲು ಅನೇಕ ಬ್ರಾಹ್ಮಣರು ನವಾರ್ಣವ ಜಪ ಮಾಡತೊಡಗಿದರು. ಕೆಲವು ಬ್ರಾಹ್ಮಣರು ಮಾರ್ಕಂಡೇಯ ಪುರಾಣೋಕ್ತ ದುರ್ಗಾಸಪ್ತಶತಿಯ ಪಾಠವನ್ನು ಪ್ರಾರಂಭಿಸಿದರು. ನಾರದರು ಪ್ರಥಮ ಸ್ಕಂದದಿಂದ ಕಥೆಯನ್ನು ಪ್ರಾರಂಭಿಸಿದರು. ವಸುದೇವನು ಭಕ್ತಿಯಿಂದ ಕೇಳುತ್ತಿದ್ದನು. 9ನೇ ದಿನ ಕಥಾಪ್ರಸಂಗವು ಮಂಗಳವಾಯಿತು. ಮಹಾನುಭಾವರಾದ ವಸುದೇವನು ಸಂತೋಷಗೊಂಡು ಪುಸ್ತಕವನ್ನು ಮತ್ತು ಪ್ರವಚನಕಾರರನ್ನು ಪೂಜಿಸಿದನು. ಆ ಸಮಯದಲ್ಲಿ ಗುಹೆಯಲ್ಲಿ ಜಾಂಬವಂತ ಮತ್ತು ಕೃಷ್ಣರಲ್ಲಿ ಯುದ್ಧ ನಡೆಯುತ್ತಿತ್ತು. ಭಗವಾನ್ ಶ್ರೀಕೃಷ್ಣನ ಮುಷ್ಟಿ ಪ್ರಹಾರದಿಂದ ಜಾಂಬವಂತನು ಗಾಯಗೊಂಡನು. ಅವನ ದೇಹವು ರಕ್ತಸಿಕ್ತವಾಯಿತು. ಕೊನೆಗೆ ಅವನು ಎಚ್ಚರಗೊಂಡು ಭಗವಾನ್ ಕೃಷ್ಣನ ಚರಣಗಳಲ್ಲಿ ಶಿರಬಾಗಿ ಅಪಾರ ಶ್ರದ್ಧೆಯನ್ನು ಪ್ರಕಟಿಸುತ್ತಾ ತನ್ನ ಅಪರಾಧಕ್ಕಾಗಿ ಕ್ಷಮೆಯನ್ನು ಯಾಚಿಸುತ್ತಾ ನುಡಿದನು. ಭಗವಂತನೇ, ನಾನು ನಿನ್ನನ್ನು ತಿಳಿದುಕೊಂಡೆ. ನೀನು ರಾಘವೇಂದ್ರ ಭಗವಾನ್ ಶ್ರೀರಾಮನಾಗಿರುವೆ. ನಿನ್ನ ಕ್ರೋಧದಿಂದ ಸಮುದ್ರವು ಕ್ಷುಬ್ಧವಾಗಿತ್ತು, ಲಂಕೆಯು ಧ್ವಸ್ತವಾಗಿತ್ತು. ಪರಿವಾರ ಸಹಿತ ರಾವಣನು ಕಾಲವಶನಾದನು. ಭಗವಂತ, ನೀನು ಆ ಶ್ರೀರಾಮನೇ ಈಗ ಕೃಷ್ಣನಾಗಿ ಆಗಮಿಸಿರುವೆ. ನನ್ನ ಉದ್ದಂಡತೆಯನ್ನು ಕ್ಷಮಿಸು ಪ್ರಭುವೇ. ನಾನು ಎಲ್ಲ ರೀತಿಯಿಂದ ನಿನ್ನ ಸೇವಕನಾಗಿರುವೆನು. ಉಚಿತವಾಗಿ ಅಪ್ಪಣೆಯನ್ನು ಮಾಡು. ಜಾಂಬವಂತನ ಮಾತನ್ನು ಕೇಳಿ ಜಗತ್ಪ್ರಭು ಭಗವಾನ್ ಶ್ರೀಕೃಷ್ಣನು, ವೃಕ್ಷರಾಜರೇ, ನಾನು ಮಣಿಗಾಗಿ ಈ ಗುಹೆಗೆ ಬಂದಿರುವೆನು ಈಗ ಎಂದು ಹೇಳಿದಾಗ ಜಾಂಬವಂತನು ಪ್ರೀತಿಯಿಂದ ಭಗವಾನ್ ಕೃಷ್ಣನನ್ನು ಪೂಜಿಸಿ ತನ್ನ ಕನ್ಯೆಯಾದ ಜಾಂಬವತಿಯನ್ನು ಶ್ರೀಕೃಷ್ಣನಿಗೆ ವಿವಾಹ ಮಾಡಿಕೊಟ್ಟು ಮಣಿಯನ್ನು ಅರ್ಪಿಸಿದನು. ಕೃಷ್ಣ ಬರೇ ಮಣಿ ತಗೊಂಡು ಹೋಗಕ್ಕೆ ಬಂದಿದ್ದ, ರಮಣಿನೂ ಸಹ ಜೊತೆಗೇ ಬಂದ್ಬಿಟ್ಲು. ನೋಡಿ ಹೆಂಗಿದೆ ದೇವಿಯ ಮಹಾತ್ಮೆ ಅನ್ನೋದು. ಜಾಂಬವತಿಯನ್ನು ಪತ್ನಿಯಾಗಿ ಸ್ವೀಕರಿಸಿ ಮಣಿಯನ್ನು ಕೊರಳಲ್ಲಿ ಧರಿಸಿಕೊಂಡು ತದನಂತರ ಜಾಂಬವಂತನಿಂದ ಬೀಳ್ಕೊಂಡು ದ್ವಾರಕೆಗಾಗಿ ಪ್ರಯಾಣ ಬೆಳೆಸಿದನು. ಅದೇ ದಿನ ದೇವಿ ಭಾಗವತದ ಕತೆ ಸಮಾಪ್ತವಾಯಿತು. ಉದಾರ ಬುದ್ಧಿಯ ವಸುದೇವನು ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ದಾನ ದಕ್ಷಿಣೆಗಳಿಂದ ಸಂತೋಷ ಪಡಿಸಿದನು. ವಿಪ್ರರು ಆಶೀರ್ವಾದಗಳನ್ನು ಕೊಡುತ್ತಿರುವಾಗಲೇ ಭಗವಾನ್ ಶ್ರೀಕೃಷ್ಣನು ಮಣಿಯನ್ನು ಧರಿಸಿಕೊಂಡು ಪತ್ನಿ ಸಹಿತ ಅಲ್ಲಿಗೆ ಬಂದನು. ಸಪತ್ನಿಕ ಅಲ್ಲಿಗೆ ಆಗಮಿಸಿದ ಶ್ರೀಕೃಷ್ಣನನ್ನು ನೋಡಿ ವಸುದೇವಾದಿ ಎಲ್ಲರ ಕಣ್ಣುಗಳು ಆನಂದದಿಂದ ಒದ್ದೆಯಾಗಿ ಹೃದಯಗಳಲ್ಲಿ ಹರ್ಷದ ನೆರೆಯೇ ಬಂದಂತಾಯಿತು. ಅನಂತರ ದೇವಋಷಿ ನಾರದರು ಭಗವಾನ್ ಶ್ರೀಕೃಷ್ಣನ ಆಗಮನದಿಂದ ಹರ್ಷಿತರಾಗಿ ಶ್ರೀಕೃಷ್ಣಚಂದ್ರ ಮತ್ತು ವಸುದೇವರಿಂದ ಬೀಳ್ಕೊಂಡು ಬ್ರಹ್ಮಸಭೆಗೆ ನಡೆದರು. ಭಗವಾನ್ ಶ್ರೀಹರಿಯ ಈ ಚರಿತದ ಪ್ರಭಾವದಿಂದ ಅಪಶಕುನಗಳು ಶಾಂತವಾಗುವವು. ಶುದ್ಧ ಚಿತ್ತವಾಗಿ ನಿರ್ಮಲ ಭಕ್ತಿಯಿಂದ ಇದನ್ನು ಓದುವವನು ಕೇಳುವವನು ಪೂರ್ಣ ಸುಖಿಯಾಗುವನು. ಜಗತ್ತಿನಲ್ಲಿ ಅವನ ಅಭಿಲಾಷೆಗಳು ಪೂರ್ಣಗೊಳ್ಳುವವು ಹಾಗೂ ಕೊನೆಗೆ ಜನನ ಮರಣದಿಂದ ಮುಕ್ತನಾಗುವನು. ಇಲ್ಲಿಗೆ ಎರಡನೇ ಅಧ್ಯಾಯ ಸಂಪನ್ನವಾಗುತ್ತದೆ. ಇದೆಲ್ಲವನ್ನು ಆ ಭಗವತಿ ಜಗದಂಬೆಯ ಪಾದಗಳಿಗೆ ಅರ್ಪಿಸುತ್ತೇನೆ. ಹರಿ ಓಂ. ನಾಳೆ ಮತ್ತೆ ಮೂರನೇ ಅಧ್ಯಾಯವನ್ನು ನೋಡೋಣ. ನಮಸ್ಕಾರ.